ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಮಣ್ಣೂರಿನಲ್ಲಿ ಭೀಮಾ ನದಿಯ ಮಧ್ಯದಲ್ಲೇ ನೆಲೆಗೊಂಡಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯವು ಭಕ್ತರ ಭಾವನಾತ್ಮಕ ಕೇಂದ್ರವಾಗಿದೆ. ಇಲ್ಲಿ ಭಕ್ತರ ನಿಷ್ಠೆಗೆ ತಕ್ಕಂತೆ ವರಗಳನ್ನು ನೀಡುವ ಯಲ್ಲಮ್ಮ ತಾಯಿ ಎಲ್ಲರಿಗೂ ಆಶ್ರಯ ನೀಡುವ ದೇವಿ ಎಂದು ಭಾವಿಸಲಾಗಿದೆ. ಈ ದೇವಾಲಯದ ಸ್ಥಳ ವೈಶಿಷ್ಟ್ಯವೇನೆಂದರೆ ಅದು ನದಿಯ ಮಧ್ಯದಲ್ಲಿ ಇರುವುದರಿಂದ ಪ್ರಕೃತಿಯ ಸೊಬಗು ಇಲ್ಲಿ ಅಭೂತಪೂರ್ವ. ಹಸಿರಿನ ತೀರ, ತಂಪಾದ ಗಾಳಿ ಮತ್ತು ನೀರಿನ ಆನಂದ ಆಲ್ ಇನ್ ಒನ್. ಮಕ್ಕಳಿಗಂತೂ ಇದು ಹೇಳಿ ಮಾಡಿಸಿದ ಜಾಗ. ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಇರೋದ್ರಿಂದ ನೀರಿನಲ್ಲಿ ಆಟವಾಡೋದು ಎಲ್ರಿಗೂ ಆಕರ್ಷಕ ಅನುಭವ. ಆದಾಗ್ಯೂ ಕೆಲವೆಡೆ ಕಲ್ಲು ಬಂಡೆಗಳಿರೋದ್ರಿಂದ ಎಚ್ಚರಿಕೆಯಿಂದ ಆಟವಾಡೋದು ಒಳಿತು. ಇನ್ನು ಪ್ರವೇಶ ಮತ್ತು ಸಾರಿಗೆ ಮಣ್ಣೂರಿನಿಂದ ದೇವಾಲಯ ಮಣ್ಣೂರಿನಿಂದ ದೇವಾಲಯ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಖಾಸಗಿ ಆಟೋ ಸೇವೆ ಲಭ್ಯವಿದೆ. ಮಣ್ಣೂರಿಗೆ ಕಲಬುರ್ಗಿ, ಅಫ್ಜಲ್ಪುರ, ಬಿಜಾಪುರ, ಇಂಡಿ, ಸೋಲಾಪುರ, ಅಕ್ಕಲಕೋಟ ಮತ್ತು ಮುಂಬೈ ಮುಂತಾದ ಸ್ಥಳಗಳಿಂದ ಬಸ್ ಸೇವೆಗಳು ಲಭ್ಯವಿದೆ. ರಾತ್ರಿ ತಂಗುವವರಿಗೆ ಯಲ್ಲಮ್ಮ ದೇವಸ್ಥಾನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸ್ವಚ್ಛ ಮತ್ತು ಸರಳ ವಸತಿ ಸೌಲಭ್ಯಗಳಿವೆ. ದೇವಾಲಯ ಆಡಳಿತ ಮಂಡಳಿ ಸ್ವಚ್ಛತೆಗೆ ಹೆಚ್ಚಿನ ಮಹತ್ವ ನೀಡಿದೆ. ಭಕ್ತರು ಸಹ ಈ ಸ್ವಚ್ಛತೆಯನ್ನು ಕಾಪಾಡುವುದು ಅಗತ್ಯ.
ನದಿ ಯಲ್ಲಮ್ಮ ಮತ್ತು ಗ್ರಾಮ ಯಲ್ಲಮ್ಮ ಎರಡೂ ಪವಾಡಗಳು ಬೇರೆ ಬೇರೆನಾ, ಒಂದೇ?
ದೇವಸ್ಥಾನದಲ್ಲಿ ದೇವರ ದೇವರ ಅನುಗ್ರಹ ಎಲ್ಲರಿಗೂ ಒಳಿತನ್ನು ಉಂಟು ಮಾಡುವುದೇ ಒಂದು ದೊಡ್ಡ ಪವಾಡ. ಈಗಿನ ಕಾಲಕ್ಕೆ ಜನರಲ್ಲಿ ಭಕ್ತಿ ಹೆಚ್ಚಾಗ್ಲಿಕತ್ತದ, ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳ ಸಂಖ್ಯೆನೂ ಹೆಚ್ಚಾಗತ್ತದ. ನದಿ ದೇವಸ್ಥಾನದಲ್ಲಿ ಉದ್ಭವ ಮೂರ್ತಿ ಅದು, ಬೆನ್ನಿನ ಪೂಜೆ ಅದ. ನಮ್ಮ ಮಣ್ಣೂರು ಗ್ರಾಮದಾಗ ಯಾವ ದೇವಸ್ಥಾನದಾಗ ಇಲ್ಲಂಥ ಒಂದು ಶಕ್ತಿ ಏನಂದ್ರೆ ಬೆನ್ನಿನ ಪೂಜೆ. ತಾಯಿ ಬೇಡಿದವರಿಗೆ ಬೇಡಿದ್ದು ಕೊಡುವಂಥ ಶಕ್ತಿ ಅಲ್ಲಿ ಅದ. ರೇಣುಕರಾಜನ ಕಾಲದ ಹಿಡ್ಕೊಂಡು ಅಲ್ಲಿ ನೆಲೆಸಿರ್ತಕ್ಕಂಥ ದೇವಿ ಅದ. ಆಮ್ಯಾಗ ಗ್ರಾಮ ದೇವತೆ ಈ ಎಲ್ಲಮ್ಮ ಅಲ್ಲಿ ನದಿಗೆ ಹೋಗಿ ದರ್ಶನ ಮಾಡಿಕೊಂಡು ಮಣ್ಣೂರು ಗ್ರಾಮದ ಊರು ದೇವಸ್ಥಾನಕ್ಕೆ ಬಂದ್ರೆ ಸಕಲ ಬೇಡ್ಕೊಂಡ ಪುಣ್ಯ ಅವ್ರಿಗೆ ಸಿಗ್ತದೆ ಅಂಥೇಳಿ ಇಲ್ಲಿ ಪ್ರತೀತಿ ಅದ.